Hello everyone, welcome back to my YouTube channel. So ನಾನು ನಿಮಗೆ ಇವತ್ತು ಎರಡು work from home job update ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದನ್ನು ಡೇಟಾ ಎಂಟ್ರಿ ಜಾಬ್ ಅಪ್ಡೇಟ್ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ನಾನು ಈ ವಿಡಿಯೋದಲ್ಲಿ ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ, ಯಾರೆಲ್ಲ ಅಪ್ಲೈ ಮಾಡ್ಬೋದು ಮತ್ತು ಹೆಂಗೆ ಅಪ್ಲೈ ಮಾಡೋದು ಅಂತೆಲ್ಲ ಹೇಳ್ಬಿಟ್ಟು. ಎಲ್ಲರೂ ಸೊ ವಿಡಿಯೋನ ಕೊನೆವರೆಗೂ ನೋಡಿ. ಮತ್ತು ನೀವೇನಾದರೂ ಫಸ್ಟ್ ಟೈಮ್ ನಾನು ಯೂಟ್ಯೂಬ್ ಚಾನಲ್ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೀಡಿರೋರ್ಗೂ ಶೇರ್ ಮಾಡಿ. ಸೊ ಇದು ವಿಡಿಯೋ ಬಂದ್ಬಿಟ್ಟು ಓನ್ಲಿ ಫಾರ್ ಎಜುಕೇಷನ್ ಪರ್ಪಸ್ಗೋಸ್ಕರ ಆಗಿರುತ್ತೆ. ಇಲ್ಲಿ ಯಾವುದೇ ರೀತಿ ಕಂಪ್ನಿಗೂ ಮತ್ತು ನನಗೂ ಯಾವುದೇ ರೀತಿ ಕನೆಕ್ಷನ್ ಇರೋದಿಲ್ಲ. ಸೊ ಇಲ್ಲಿ ಯಾವುದೇ ನಾನು ಇನ್ಫಾರ್ಮೇಷನ್ ಕೊಡ್ತಾ ಇರೋದು ಕೂಡ ವೆರಿಫೈಡು ಮತ್ತು ಪಬ್ಲಿಕ್ಲಿ ಅವೈಲೇಬಲ್ ವೆಬ್ಸೈಟಿಂದ ಇನ್ಫಾರ್ಮೇಷನ್ ತೊಗೊಂಡು ನಾನು ಇಲ್ಲಿ ಅಪ್ಡೇಟ್ ಕೊಡ್ತಾ ಇರೋದು. ಸೊ ನೀವು before applying for any job ನೀವು ಒಂದ್ಸಲ ಚೆಕ್ ಮಾಡಿಕೊಂಡು ವೆರಿಫೈ ಮಾಡಿ ಅಪ್ಲೈ ಮಾಡಿ ಅಂತ ಹೇಳ್ತೀನಿ. ಈಗ ವಿಡಿಯೋದಲ್ಲಿ ಮುಂದೆ ಹೋಗಿ ಒಂದೊಂದೇ ಜಾಬ್ದು ರಿಕ್ವೈರ್ಮೆಂಟ್ ಏನು ಅಂತ ನೋಡೋಣ. ಕಂಪ್ನಿ ಬಂದ್ಬಿಟ್ಟು ಟೆಕ್ನೋ ಟೆಕ್ನೋ ಫ್ಯಾಕ್ಟ್ಸ್ ಸೊಲ್ಯೂಷನ್ ಅಂತ ಹೇಳ್ಬಿಟ್ಟು ಇವರು ಡೇಟಾ ಎಂಟ್ರಿ ಎಕ್ಸಿಕ್ಯೂಟಿವ್ ರೋಲ್ಗೆ ಹೈಯರ್ ಮಾಡಿದ್ದಾರೆ. ಜಸ್ಟ್ ಫ್ಯೂ ಅವರ್ಸ್ ಆಗಿದೆ ಅಷ್ಟೇ ಇವರು, ಅಂದರೆ ಈ ಜಾಬ್ ಓಪನಿಂಗ್ ಬಿಟ್ಟು. ಸೊ ಇಲ್ಲಿ ನೋಡೋದಾದರೆ zero to one year of experience ಇರೋರನ್ನ higher ಮಾಡ್ತಿದ್ದಾರೆ. ಟೋಟಲ್ ಫೋರ್ ವೇಕೆನ್ಸಿ ಇದೆ ಅಂತೆ. ಇದು ಕಂಪ್ಲೀಟ್ ರಿಮೋಟ್ ಪೊಸಿಷನ್ ಆಗಿರುತ್ತೆ, ಬಟ್ ಹೈರಿಂಗ್ ಹೆಡ್ ಆಫೀಸ್ ಬಂದ್ಬಿಟ್ಟು ಹೈದ್ರಾಬಾದಲ್ಲಿದೆ. ಇಲ್ಲಿ ಮಸ್ಟ್ have skills ಬಂದ್ಬಿಟ್ಟು ಕಮ್ಯುನಿಕೇಷನ್ ಸ್ಕಿಲ್ಸ್ ಇರಬೇಕು ಮತ್ತು ಎಕ್ಸೆಲ್ ಇರಬೇಕು ಮತ್ತು ಡೇಟಾ ಎಂಟ್ರಿ ಸ್ಕಿಲ್ಸ್ ಇರಲೇಬೇಕು ಈ ರೋಲ್ಗೆ. ಜಾಬ್ ಡಿಸ್ಕ್ರಿಪ್ಷನ್ ನೋಡೋದಾದ್ರೆ, ಇಲ್ಲಿ ನೋಡೋದಾದ್ರೆ, "We are seeking detail oriented and organized data entry executive" ರೋಲ್ಗೆ higher ಮಾಡ್ತಾ ಇರೋದು, "to manage and maintain accurate data in our system" ಅಂತಂದರೆ ಅವ್ರ ಸಿಸ್ಟಮ್ಗೆ ಡೇಟಾನ ಎಂಟರ್ ಮಾಡೋ ಅಂಥವ್ರು ನೋಡ್ತಾ ಇದ್ದಾರೆ. "The ideal candidate should have excellent communication skills" ಕೂಡ ಇರಬೇಕಂತೆ ಮತ್ತು ಮೈಕ್ರೋಸಾಫ್ಟ್ ಎಕ್ಸೆಲ್ ಬಗ್ಗೆ ನಾಲೆಜ್ ಕೂಡ ಇರಬೇಕು ಅಂತ ಹೇಳಿದ್ದಾರೆ. ಇನ್ನು ಕೀ ರೆಸ್ಪಾನ್ಸಿಬಿಲಿಟೀಸ್ ನೋಡೋದಾದರೆ, ಈ ಜಾಬಲ್ಲಿ "accurately enter and update data in company database and spreadsheet" ಅಂತಂದರೆ, ಸ್ಪ್ರೆಡ್ಶೀಟ್ ಅಂತಂದರೆ ಗೂಗಲ್ ಶೀಟ್, ಎಕ್ಸೆಲು, ಅದಕ್ಕೆ ಸ್ಪ್ರೆಡ್ಶೀಟ್ ಅಂತಾರೆ. ಅದಕ್ಕೆ ನಾವು ಡೇಟಾನ ಎಂಟರ್ ಮಾಡಬೇಕಾಗಿರುತ್ತೆ. ಮತ್ತು ಇಲ್ಲಿ "verify data for accuracy and completeness" ಅಂತಂದರೆ ವೆರಿಫೈ ಮಾಡಬೇಕಾಗುತ್ತೆ, ಕರೆಕ್ಟಾಗಿದೆನಾ ಎಲ್ಲ ಕಂಪ್ಲೀಟ್ ಆಗಿದೆಯಾ ಅಂತೆಲ್ಲ ಹೇಳ್ಬಿಟ್ಟು. ಮತ್ತು "perform regular data backups and maintain proper documentation" ಅಂತ ಅಂದರೆ ಎಲ್ಲ ಡಾಕ್ಯುಮೆಂಟ್ ಮಾಡಿ ಕೂಡ ಇಡಬೇಕಿಲ್ಲಿ. ಮತ್ತು "coordinate with internal team to gather and clarify data" ಅಂತ ಅಂದರೆ ಏನಾದ್ರು ಡೌಟ್ ಬಂತ ಅಂದರೆ ಡೇಟಾ ಎಂಟರ್ ಮಾಡಬೇಕಾದ್ರೆ ಇಂಟರ್ನಲ್ ಟೀಮ್ ಜೊತೆ ಕಾಲ್ ಮಾಡಿ ಅಥವಾ ಟೀಮ್ಸಲ್ಲಿ ಚಾಟ್ ಮಾಡಿ ನೀವು ಡೇಟಾನ ರಿಸೀವ್ ಮಾಡ್ಕೋಬೇಕಾಗಿರುತ್ತೆ. ಮತ್ತು "prepare report and assist with data analysis when required" ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ. ಮತ್ತು ಕಾನ್ಫಿಡೆನ್ಷಿಯಲಿಟಿನ ಮೇಂಟೈನ್ ಮಾಡಬೇಕಾಗುತ್ತೆ, ಯಾಕೆಂದರೆ ಈಗ ಕ್ಯಾಂಡಿಡೇಟ್ ಇನ್ಫಾರ್ಮೇಷನ್ ಇರ್ಬೋದು, ಪೇಷಂಟ್ ಇನ್ಫಾರ್ಮೇಷನ್ ಇರ್ಬೋದು, ಅವ್ರ ಫೋನ್ ನಂಬರ್ಸ್ ಎಲ್ಲ ಕೂಡ ಇರುತ್ತೆ. ಸೊ ಅದನ್ನೆಲ್ಲ ಕಾನ್ಫಿಡೆನ್ಷಿಯಲ್ ಆಗಿ ನಾವು ಕೀಪ್ ಮಾಡ್ಕೋಬೇಕಾಗಿರುತ್ತೆ. ಇನ್ನು ಸ್ಕಿಲ್ಸು ಮತ್ತು ಕ್ವಾಲಿಫಿಕೇಷನ್ ಏನು ಬೇಕು ಈ ಜಾಬ್ಗೆ ಅಂದರೆ.
Proficiency in Microsoft Excel mandatory ಇದೆ. ಫಾರ್ಮುಲಾಸು, ಬೇಸಿಕ್ ಅನಾಲಿಸಿಸ್ ಬಗ್ಗೆ ನಾಲೆಡ್ಜ್ ಇರಬೇಕು ಮತ್ತು excellent written and verbal communication ಕೂಡ ಇರಬೇಕು ಅಂತ ಹೇಳಿದ್ದಾರೆ. ಮತ್ತು ಇಲ್ಲಿ minimum zero to six months of experience ಕೇಳಿದ್ದಾರೆ. ಮತ್ತು basic understanding of data privacy, ಅದನ್ನ ಹೆಂಗೆ ಹ್ಯಾಂಡಲ್ ಮಾಡೋದು, ಅದ್ರ ಬಗ್ಗೆ ನಾಲೆಡ್ಜ್ ಇರಬೇಕು. ಮತ್ತು ability to work independently and manage time effectively ಕೂಡ ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ. ಇಲ್ಲಿ high level of accuracy and attention to details, ಹೌದು. ಸೊ ಇಲ್ಲಿ ನೋಡೋದಾದ್ರೆ ಇದು ಫುಲ್ ಟೈಮ್ ಆಗಿರುತ್ತೆ. ಇದು ಡೇಟಾ ಎಂಟ್ರಿ ಆಪರೇಟರ್ ರೋಲ್ಗೆ ಆಗಿರುತ್ತೆ. ಸೊ ಇಂಟ್ರೆಸ್ಟ್ ಇರೋರೆಲ್ಲ ಈ ಜಾಬ್ಗೆ ಅಪ್ಲೈ ಮಾಡಿ. ನಾನು ಹೆಂಗೆ ಅಪ್ಲೈ ಮಾಡೋದು ಅಂತ ವೀಡಿಯೋದಲ್ಲಿ ಕೂಡ ತೋರಿಸಿದ್ದೀನಿ. ಫಸ್ಟ್ ಕಂಪ್ನಿಗೆ ಹೆಂಗೆ ಅಪ್ಲೈ ಮಾಡೋದು ಅಂದರೆ, ಗೂಗಲ್ಗೆ ಹೋಗಿ, ಗೂಗಲ್ ಹೋಗ್ಬಿಟ್ಟು ಟೆಕ್ನೋ ಅಂತ ಟೈಪ್ ಮಾಡಿ, ಟೆಕ್ನೋ ಫ್ಯಾಕ್ಟ್ ಅಂತ ಹೇಳ್ಬಿಟ್ಟು, ಫ್ಯಾಕ್ಟ್ಸು ಫ್ಯಾಕ್ಟ್ಸು ಅಂತ ಹೇಳ್ಬಿಟ್ಟು ಟೈಪ್ ಮಾಡಿ. ಸೊ ಇದು ನೋಡಿ, ಸರ್ಚ್ ಕೊಡಿ. ಸೊ ಸರ್ಚ್ ಕೊಟ್ಟಾಗ ಅಲ್ಲಿಗೆ ಹೋಗಿ ಕೆಳಗಡೆ ಅವ್ರದ್ದು ಕಂಪ್ನಿ ಎಲ್ಲ ಇದೆ. ಸೊ ಕೆಳಗಡೆ ಸ್ಕ್ರೋಲ್ ಡೌನ್ ಮಾಡ್ಕೊಂಡು ಹೋಗ್ಬೋದು ನೀವು. ಇಲ್ಲಿ ಆಂಬಿಷನ್ಸ್ ಬಾಕ್ಸು, ಇಲ್ಲಿ ನೌಕರಿ ಇದೆ ನೋಡಿ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಬೇಕಾಗಿರುತ್ತೆ. ಸೊ ಕ್ಲಿಕ್ ಮಾಡಿದ್ರೆ ಸೊ ಇದು ನೌಕರಿ ಪ್ರೊಫೈಲ್ ಎಲ್ಲ ತೋರಿಸುತ್ತೆ, ಯಾವುದೇ ಜಾಬ್ ಓಪನಿಂಗ್ ಇದೆ ಕಂಪ್ನಿಲಿ ಅಂತೆಲ್ಲ ಹೇಳ್ಬಿಟ್ಟು. ಸೊ ಹಂಗೆ ಕೆಳಗಡೆ ಸ್ಕ್ರೋಲ್ ಡೌನ್ ಮಾಡಿಕೊಂಡು, ನಿಧಾನಕ್ಕೆ ಸ್ಕ್ರೋಲ್ ಡೌನ್ ಮಾಡ್ಕೊಂಡು ಬನ್ನಿ. ಸೊ ಮ್ಯೂಲ್ಸಾಫ್ಟ್ ಆರ್ಕಿಟೆಕ್ಚರು, ಪೈಥಾನ್ ಡೆವಲಪರ್ ಅಂತ ಎಲ್ಲ ಇದೆ. ನಿಮ್ಗೇನೋ ಇಂಟ್ರೆಸ್ಟ್ ಇದ್ದರೆ ಆ ಜಾಬ್ಗೂ ಅಪ್ಲೈ ಮಾಡ್ಕೊಳ್ಳಿ. ಬಟ್ ನಾವಿಲ್ಲಿ ಕೊಟ್ಟಿರೋದು ಡೇಟಾ ಎಂಟ್ರಿ ಎಕ್ಸಿಕ್ಯೂಟಿವ್. ಇದು ನೋಡಿ, ಜಸ್ಟು ತ್ರೀ ಅವರ್ಸ್ ಆಗಿದೆ. ಸೊ ಇದು ರಿಮೋಟ್ ಪೊಸಿಷನ್ಗೆ. ಇದ್ರ ಮೇಲೆ ಕ್ಲಿಕ್ ಮಾಡೋಣ ಇಲ್ಲಿ. ಸೊ ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ಕೆಳಗಡೆ ಸ್ಕ್ರೋಲ್ ಡೌನ್ ಮಾಡ್ಕೊಂಡು ಹೋಗಿ, ಬೇಕಾದರೆ ನೀವು ನೋಡ್ಕೋಬೋದು ನಾವು ಹೇಳಿದ್ದೆಲ್ಲ ಕರೆಕ್ಟ್ ಇದೆ ಅಂತ ಅಂದ್ಬಿಟ್ಟು. ನೆಕ್ಸ್ಟ್ ಇಲ್ಲಿ ಅಪ್ಲೈ now ಕೊಡೋಣ. ಸೊ ಲಾಗಿನ್ ಆಗಿಬಿಟ್ಟು ಇಲ್ಲಿ ಅಪ್ಲೈ now ಕೇಳಿ. ಸೊ ಇಲ್ಲಿ ನೋಡಿ, ಡೇಟಾ ಎಂಟ್ರಿ ಎಕ್ಸಿಕ್ಯೂಟಿವ್ ಸೇಮ್ ಕಂಪ್ನಿಲೇ ಡಿಫ್ ಡಿಫ್ರೆಂಟ್ ಲೊಕೇಶನ್ಗೆಲ್ಲ ಇದೆ. ಇದು ಹೈದ್ರಾಬಾದು, ಇದು ರಿಮೋಟ್ ಕೂಡ ಇದೆ. ಸೊ ನೀವು ಯಾವ್ದೆಲ್ಲ ಸರ್ಚ್ ಮಾಡಿಕೊಂಡು ಇಂಟ್ರೆಸ್ಟ್ ಇದ್ದರೆ ಅಪ್ಲೈ ಮಾಡಿ. ಸೊ ಈಗ ಸೆಕೆಂಡ್ ಜಾಬ್ ನೋಡೋಣ. ಸೆಕೆಂಡ್ ಕಂಪ್ನಿ ಬಂದ್ಬಿಟ್ಟು ಬ್ರೈಟ್ ಮನಿ ಅಂತ ಹೇಳ್ಬಿಟ್ಟು, ಇವ್ರು ಕಸ್ಟಮರ್ ಸರ್ವಿಸ್ ರೆಪ್ರೆಸೆಂಟೇಟಿವ್ ರೋಲ್ಗೆ ಹೈಯರ್ ಮಾಡಿದ್ದಾರೆ. ಜಸ್ಟ್ ನಾನು ವಿಡಿಯೋ ಮಾಡ್ಬೇಕಾದ್ರೆ ತರ್ಟಿ ಮಿನಿಟ್ಸ್ ಆಗಿದೆ ಅಷ್ಟೇ ಇದು ಓಪನಿಂಗ್ ಬಿಟ್ಟು. ಇದು ಕಂಪ್ಲೀಟ್ ರಿಮೋಟ್ ಆಗಿರುತ್ತೆ. ಫುಲ್ ಟೈಮ್ ರೋಲ್ಗೆ ಹೈಯರ್ ಮಾಡ್ತಾ ಇದ್ದಾರೆ. ಸೊ ಇವರು Brite is a consumer fintech that helps American get out of debts ಅಂತೆ. ಸೊ ಇದು ಅಮೇರಿಕನ್ ಕಂಪ್ನಿ ಆಗಿರುತ್ತೆ. ಎಷ್ಟೊಂದು ಎಷ್ಟೊಂದು ಜನ ಕೇಳ್ತಾ ಇದ್ರಿ, ಲೈಕ್ ಫಾರಿನ್ ಕಂಪ್ನಿಗೆ ವರ್ಕ್ ಮಾಡೋದು ಹೇಳಿ ಅಂತ. ಸೊ ಇದೊಂದು ಅವ್ರಿಗೆ ಚೆನ್ನಾಗಿ ಅನಿಸುತ್ತೆ. ಸೊ ಬ್ರೈಟ್ ಮನಿ ಅಂತ ಹೇಳ್ಬಿಟ್ಟು ಇವರು ನೋಡೋದಾದರೆ ಇಲ್ಲಿ, with the power of data science and machine learning, it is mobile app that combine all the tools and tech needed to manage and get rid of debt ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ. ಸೊ ಅದು ಡೇಟಾ ಸೈನ್ಸ್ ಟೂಲ್ಸ್ ಮೇಲೆ ವರ್ಕ್ ಆಗುತ್ತಂತೆ. ಬಟ್ ನಾವಿಲ್ಲಿ ಆ ಥರ ವರ್ಕ್ ಮಾಡಲ್ಲ, ಕಸ್ಟಮರ್ ಸರ್ವಿಸ್ ರೆಪ್ರೆಸೆಂಟೇಟಿವ್ ರೋಲ್ಗೆ ವರ್ಕ್ ಮಾಡೋದಿಲ್ಲಿ. Brite tools include credit score building ಅಂತೆ, ಮತ್ತು automated debt payment, pay down plans ಮತ್ತು ಫೈನಾನ್ಷಿಯಲ್ ಪ್ಲ್ಯಾನಿಂಗ್. ಇದ್ರ ಥರ ಅಮೇರಿಕಾದಲ್ಲಿ ಇದು ಯಾರು ಚೂಸ್ ಮಾಡಿದರೆ ಇದು ಈ ಥರ ಹೆಲ್ಪ್ ಮಾಡುತ್ತೆ ಅಂತೆ ಅವ್ರಿಗೆ.
Bright has had six X growth in last year ಅಂತೆ. ಸೊ ಹೋದ ವರ್ಷ ತ್ರೀ ತ್ರೀ ಲ್ಯಾಕ್ ಯೂಸರ್ ಇದ್ದರು, ಮೋರ್ ದೆನ್ ಟೆನ್ ಲ್ಯಾಕ್ ಏನು ಟೆನ್ ಲ್ಯಾಕ್ ರೇಟಿಂಗ್ಸ್ ಕೂಡ ರಿವ್ಯೂಸ್ ಎಲ್ಲ ಬಂದಿದೆ ಅಂತೆ. Bright is backed by the three major venture capital funds. ಎಲ್ಲೆಲ್ಲಿ ಅಂದರೆ ಆಂಬರ್ಡ್ ಬರ್ಗು ಎಲ್ಲ ನೋಡಿದಾರಂತೆ. ಮತ್ತು ಇಲ್ಲಿ ನೋಡೋದಾದರೆ ಇಲ್ಲಿ ಇನ್ವೆಸ್ಟರ್ಸ್ ಬಂದ್ಬಿಟ್ಟು ಇದಕ್ಕೆ ಯು ಎಸ್, ಯು ಕೆ ಮತ್ತು ಇಂಡಿಯಾದವ್ರು ಆಗಿರ್ತಾರಂತೆ. So Bright has recently raised five millions debt ಫಂಡಿಂಗ್ನ rice ಮಾಡಿದ್ದೀವಿ ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ. ಸೊ ಇಷ್ಟು ಸಾಕು ಈ ಕಂಪ್ನಿ ಬಗ್ಗೆ. ಇನ್ನು ನಾನು ವಿಡಿಯೋದಲ್ಲಿ ಕೂಡ ತೋರಿಸಿದ್ದೀನಿ ಹೆಂಗೆ ಅಪ್ಲೈ ಮಾಡೋದು ಅಂತ, ನೀವು ಬೇಕಾದ್ರೆ ನೋಡ್ಕೋಬೋದು. ಇನ್ನು ನಾವೇನು ಮಾಡ್ತೀವಿ ಈ ರೋಲಲ್ಲಿ ಅಂತಂದರೆ, maintaining positive, empathetic and professional attitude towards the customer always ಅಂತೆ. ಸೊ ಇಲ್ಲಿ ಪ್ರೊಫೆಷ್ನಲ್ ಆ್ಯಟಿಟ್ಯೂಡ್ ತೋರಿಸ್ಬೇಕು ಯಾವುದೇ ಕಸ್ಟಮರ್ಸ್ ಜೊತೆ ಮಾತಾಡೋದು ಕೂಡ. ಮತ್ತು responding promptly to customer enquiries. In the lead role, this person will be responsible to define service level and track the same ಅಂತ. ಅಂದರೆ ಕಸ್ಟಮರ್ಸ್ ಏನಾರು ಇಶ್ಯೂ ಕೇಳ್ಕೊಂಡು ಕಾಲ್ ಮಾಡಿದರೆ ಅವ್ರಿಗೆ ನಾವು ರೆಸ್ಪಾಂಡ್ ಮಾಡಬೇಕಾಗಿರುತ್ತೆ ಇಮಿಡಿಯೇಟಾಗಿ. ಮತ್ತು ಇಲ್ಲಿ communicating with the customers through various channels ಅಂತೆ, like where possible, create template to be more effective. So ಒಂದು ಟೆಂಪ್ ಫಾ ಸ್ಟ್ಯಾಂಡರ್ಡ್ ಟೆಂಪ್ಲೇಟ್ ಮಾಡಿಕೊಂಡ್ರೆ ಈ ಇಶ್ಯೂಗೆ ಈ ರೆಸ್ಪ ಈ ಥರ ಫಾ ರೆಸ್ಪಾಂಡ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ. ಸೊ ನೀವು ಒಂದು ಅನಲೈಸ್ ಮಾಡಿ ನೀವು ಒಂದು ಟೆಂಪ್ಲೇಟ್ ಮಾಡ್ಕೋಬೋದು. ಮತ್ತು ಇಲ್ಲಿ acknowledge and resolving customer complaints ಅಂತೆ. ಸೊ ಕಂಪ್ಲೇಂಟ್ಸ್ ಏನಾರು ಬಂದರೆ ಅಕ್ನಾಲೇಜ್ ಮಾಡಿ ನಾವು ರೆಸ್ಪಾಂಡ್ ಕೂಡ ಮಾಡಬೇಕಾಗಿರುತ್ತೆ. ಮತ್ತು complete understanding of products inside and with with ability to train the juniors ಅಂತಂದರೆ ನಮಗೆ ನಾವು ಸೀನಿಯರ್ ಆದರೆ ಇಲ್ಲಿ ನಾವು ಜೂನಿಯರ್ಸ್ ಕೂಡ ಟ್ರೈನ್ ಮಾಡಬೇಕಾಗುತ್ತೆ ಫೆಲೋ ಕೊಲೀಗ್ಸ್ಗಳಿಗೆ ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ. ಮತ್ತು keeping record of customer interaction, comments and complaints ಅಂತಂದರೆ ಯಾವ ಥರ ಕಮೆಂಟ್ಸ್ ಬರುತ್ತೆ, ಯಾವ ಥರ ಕಂಪ್ಲೇಂಟ್ಸ್ ಬರುತ್ತೆ ಅಂತೆಲ್ಲ ನೋಡಬೇಕು. ಇಲ್ಲಿ provide feedback on the efficiency of the customer service process. So ಅವ್ರ ಹತ್ರ ನಾವು ಫೀಡ್ಬ್ಯಾಕ್ ಕೂಡ ತೊಗೋಬೇಕು, ಯಾವ ಥರ ಸರ್ವಿಸ್ ಕೊಡ್ತಾ ಇದ್ದೀವಿ ಅಂತೆಲ್ಲ ಹೇಳ್ಬಿಟ್ಟು. So ensure customer satisfaction and provide professional customer support ಅಂತೆ. ಸೊ ಅವ್ರಿಗೆ ಪ್ರೊಫೆಷ್ನಲ್ ಆಗಿ ಕಸ್ಟಮರ್ ಸಪೋರ್ಟ್ ಕೂಡ ಕೊಡಬೇಕು ಅಂತ ಹೇಳಿದ್ದಾರೆ. ಇನ್ನು ರಿಕ್ವೈರ್ಮೆಂಟ್ ನೋಡೋದಾದರೆ, ಏನು ಬೇಕು ರಿಕ್ವೈರ್ಮೆಂಟ್ ಅಂತಂದರೆ ಈ ಕಂಪ್ನಿಗೆ ಇಲ್ಲಿ zero to one point five year of experience ಇದ್ದರೆ, ಕಸ್ಟಮರ್ ಸರ್ವಿಸ್ ಇದ್ದರೆ ಅಪ್ಲೈ ಮಾಡಿ ಅಂತ ಹೇಳಿದ್ದಾರೆ. ಇದು ಫುಲ್ಲು ನೈಟ್ ಶಿಫ್ಟ್ ಆಗಿರುತ್ತೆ ಈ ರೋಲ್ ಮಾತ್ರ, ಯಾಕೆಂದರೆ ಇದು ಯು ಎಸ್ ಕ್ಲೈಂಟ್ ಆಗಿರೋದ್ರಿಂದ ಫುಲ್ ನೈಟ್ ಶಿಫ್ಟ್ ಆಗಿರುತ್ತೆ. ಮತ್ತು ಇಲ್ಲಿ ಫಾಸ್ಟ್ ಪೇಸ್ಡ್ ಅಂತಂದರೆ ಸ್ಟಾರ್ಟಪ್ ಆಗಿರೋದ್ರಿಂದ ಸ್ವಲ್ಪ ವರ್ಕ್ ಪ್ರೆಷರ್ ಕೂಡ ಇರುತ್ತೆ. ಅದರಲ್ಲೆಲ್ಲ ವರ್ಕ್ ಮಾಡೋಕ್ಕೆ ರೆಡಿ ಇರಬೇಕು ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ. ಇನ್ನು ಏನೇನು ಸಿಗುತ್ತೆ ಕಂಪ್ನಿಗೆ ಜಾಯ್ನ್ ಆದರೆ ಅಂದರೆ. ಮತ್ತು ಎ I powered bank ಅಂತೆ, ಮತ್ತು work with A plus teams, ಮತ್ತು ಇಲ್ಲಿ ತುಂಬ ಬ್ರೈಟ್ ಫ್ಯೂಚರ್ ಇದೆ ಕಂಪ್ನಿಲಿ ಅಂತ ಕೂಡ ಎಲ್ಲ ಮೆನ್ಷನ್ ಮಾಡಿದ್ದಾರೆ. ಸೊ ಈ ಕಂಪ್ನಿಗೆ ಹೆಂಗೆ ಅಪ್ಲೈ ಮಾಡೋದು ಅಂತ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಎಲ್ಲರೂ ನೋಡ್ಕೊಂಡು ಒಂದ್ಸಲ ಅಪ್ಲೈ ಮಾಡಿ ಮತ್ತು ನೀಡಿರೋರ್ಗೂ ಶೇರ್ ಮಾಡಿ. ಸೆಕೆಂಡ್ ಕಂಪ್ನಿಗೆ ಹೆಂಗೆ ಅಪ್ಲೈ ಮಾಡೋದು ಅಂದರೆ, ಗೂಗಲ್ಗೆ ಹೋಗಿ ಗೂಗಲಲ್ಲಿ ಸರ್ಚ್ ಮಾಡಿ ಇಲ್ಲಿ ಬ್ರೈಟ್ ಮನಿ ಅಂತ ಹೇಳ್ಬಿಟ್ಟು, ಸೊ ಬ್ರೈಟ್ ಮನಿ ಅಂತ ಹೇಳ್ಬಿಟ್ಟು ಸರ್ಚ್ ಮಾಡಿ. ಸೊ ಇಲ್ಲಿ ಬರುತ್ತೆ ಅದ್ರ ಕಂಪ್ನಿ ಬಗ್ಗೆ ಎಲ್ಲ. ಸೊ ಅವ್ರದ್ದು ಅಫಿಷಿಯಲ್ ವೆಬ್ಸೈಟ್ ಕೂಡ ಇದು, ಬೇಕಾದ್ರೆ ನೀವು ಒಂದ್ಸಲ ಚೆಕ್ ಮಾಡ್ಕೋಬೋದು, ನೋಡ್ಕೊಳ್ಳಿ. ಸೊ ಏನೇನು ಸರ್ವಿಸ್ ಕೊಡ್ತಾರೆ ಅಂತ ಎಲ್ಲ ಇದೆ, ಸೊ ನೋಡ್ಕೋಬೋದು. ಸೊ ನಾವಿಲ್ಲಿ ಜಾಬ್ಗೆ ಕೂಡ ಅಪ್ಲೈ ಮಾಡ್ತಾ ಇರೋದ್ರಿಂದ ನಾವು ಬೇರೆ ವೆಬ್ಸೈಟ್ಗೆ ಹೋಗ್ಬೇಕಾಗಿರುತ್ತೆ. ಸೊ ನೋಡಿಕೊಂಡು ಕೆಳಗಡೆ ಸ್ಕ್ರೋಲ್ ಡೌನ್ ಮಾಡ್ತೀವಿ, ಅವ್ರದ್ದು ಲಿಂಕ್ಡ್ಇನ್ ವೆಬ್ಸೈಟ್ ಇದೆ, ಅಲ್ಲಿಗೆ ಹೋಗೋಣ. ಬ್ರೈಟ್ ಮನಿ ಅಂತ ಇದೇನೆ. ಸೊ ಇಲ್ಲಿ ಜಾಬ್ಸ್ ಇದೆ ನೋಡಿ. ಸೊ ಜಾಬ್ಸ್ಗೆ ಇವಾಗ ನೋಡಿ, ಇದು ಕಸ್ಟಮರ್ ಸರ್ವಿಸ್ ರೆಪ್ರೆಸೆಂಟೇಟಿವ್ ನೋಡಿ, ಇದು ರಿಮೋಟು ಫುಲ್ ಟೈಮು. ಇಲ್ಲಿ ಈಸಿ ಅಪ್ಲೈ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಸೊ ಫಸ್ಟು ನಮ್ಮದು ಇಮೇಲ್ ಎಲ್ಲ ಕೇಳಿದ್ದಾರೆ, ಅದೆಲ್ಲ ಕೊಡಿ. ನೆಕ್ಸ್ಟ್ ಇಲ್ಲಿ how many year of experience, current C T C ಎಲ್ಲ ಕೇಳಿದ್ದಾರೆ. ಎಲ್ಲ ಕೊಟ್ಬಿಟ್ಟು ರಿವ್ಯೂ ಕೊಟ್ಟು ಸಬ್ಮಿಟ್ ಕೊಡಿ. ಸೊ ಇಂಟ್ರೆಸ್ಟ್ ಇರೋರು ಮತ್ತು ಎಲಿಜಿಬಲ್ ಇರೋರೆಲ್ಲ ಇನ್ಫಾರ್ಮೇಷನ್ ಎಲ್ಲ ಫಿಲ್ ಮಾಡಿಕೊಡಿ. ನಿಮ್ಮದು ಏನೋ ಶಾರ್ಟ್ ಲಿಸ್ಟ್ ಆದರೆ ಬೇಗ ಬೇಗ ಅಪ್ಲೈ ಮಾಡಿ. ಶಾರ್ಟ್ ಲಿಸ್ಟ್ ಆದರೆ ಖಂಡಿತ ಕಾಲ್ ಬರುತ್ತೆ ಇವ್ರ ಕಡೆಯಿಂದ.
ನೋಡಿದ್ರಲ್ಲ ಎರಡು ಜಾಬ್ಗೂ ಹೆಂಗೆ ಅಪ್ಲೈ ಮಾಡೋದು ಅಂತ. ಸೊ ಎಲ್ಲರೂ ಅಪ್ಲೈ ಮಾಡಿ, ಯಾರ್ಯಾರು ಎಲಿಜಿಬಲ್ ಇದ್ದೀರಾ, ಯಾರ್ಯಾರು ನೀಡಿದೆ ಎಲ್ಲರೂ ಅಪ್ಲೈ ಮಾಡಿ ಮತ್ತು ನೀಡಿರೋರ್ಗು ಶೇರ್ ಮಾಡಿ. ಸೊ ಎಲ್ರಿಗೂ ಆಲ್ the best. ಮುಂದಿನ ವಿಡಿಯೋದಲ್ಲಿ ಮತ್ತೆ ಮೋರ್ ಜಾಬ್ ಅಪ್ಡೇಟ್ ಒಂದಿಗೆ ಸಿಗೋಣ. ಅಲ್ಲಿವರೆಗೂ have a nice day. Bye, thank you.